ರಾಯಬಾಗ್ ವರದಿ. ಹಳೆಯ ಕಟ್ಟಡ ತೆರವುಗೊಳಿಸಿ ನೂತನ ಕಟ್ಟಡ ಶ್ರೀಗಳು ನಿರ್ಮಾಣಕ್ಕೆ ಚಾಲನೆ ನೀಡಿದರು. ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಮುಗಳಖೋಡ್ ಪಟ್ಟಣದಲ್ಲಿ ವಾರ್ಡ್ ನಂಬರ್ ಹದಿನೆಂಟರಲ್ಲಿ ಕೋರಮ್ಮ ಸಮಾಜದ ಹಳೆಯದಾಗಿರುವ ಏಳು ಮಕ್ಕಳ ತಾಯಿ ದೇವಸ್ಥಾನ ಹಳೆಯ ಕಟ್ಟಡವನ್ನು ಡಿಮಾಲಿಷನ್ ಮಾಡಿ ನೂತನ ಕಟ್ಟಡವನ್ನು ನಿರ್ಮಾಣ ಕಾಮಗಾರಿಕೆಗೆ ಮುಗಳಖೋಡ್ ಶ್ರೀ ಮಠದ ಷಡಕ್ಷರಿ ಶಿವಯೋಗಿ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮಿಗಳು ದೇವಿ ಪೂಜೆ ನೆರವೇರಿಸಿ ಅವರ ಅಮೃತ ಹಸ್ತದಿಂದ ನೂತನ ಕಟ್ಟಡ ಕಟ್ಟಲು ಕೋರಮ್ಮ ಸಮಾಜ ಬಾಂಧವರಿಂದ ಆರು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕಟ್ಟಡ ಕಟ್ಟಲು ಅನುಮತಿ ನೀಡಿ ಆಶೀರ್ವದಿಸಿದರು. ಈ ಸಂದರ್ಭದಲ್ಲಿ ಕೋರಮ್ಮ ಸಮಾಜದ ಅಧ್ಯಕ್ಷರಾದಂತಹ ಮಾರುತಿ ಭಜಂತ್ರಿ, ಉಪಾಧ್ಯಕ್ಷರಾದ ನಿಂಗಪ್ಪ ಕಡಕ್ಬಾವಿ, ರಾಮ್ಜಿ ಭಜಂತ್ರಿ, ಪುರಸಭೆಯ ಸದಸ್ಯರಾದ ಸದಾಶಿವ ಭಜಂತ್ರಿ, ಪರಶುರಾಮ್ ಭಜಂತ್ರಿ, ಉಪನ್ಯಾಸಕರಾದ ಮಹಾದೇವ್ ಭಜಂತ್ರಿ, ದುಂಡಪ್ಪ ಭಜಂತ್ರಿ, ಭೀಮಪ್ಪ ಭಜಂತ್ರಿ, ಯಲ್ಲಪ್ಪ ಭಜಂತ್ರಿ, ಉದಯ್ ಭಜಂತ್ರಿ, ಶ್ರೀಕಾಂತ್ ಭಜಂತ್ರಿ, ಪ್ರಕಾಶ್ ಭಜಂತ್ರಿ ಹಾಗೂ ಪಟ್ಟಣದ ಗಣ್ಯಮಾನ್ಯರು ಉಪಸ್ಥಿತರಿದ್ದರು. ಪ್ರತಿನಿಧಿ ಹನುಮಂತ್ ಸನ್ನಕ್ಕಿನವರ್, U K first news, Raibag.
Ling Maharaj ಕಿ ಜೈ. ಶ್ರೀ ಮುರುಘರಾಜೇಂದ್ರ ಮಹಾರಾಜ್ ಕಿ ಜೈ. ಜೈ ಗುರು ನಮ ಶಿವಾಯ ಹರ ಮಹಾದೇವ್.
ಅಷ್ಟು ಮಾಡಿ ನಾ ಚನ್ನಬಸ್ಸು ಮಹೇಶಿಗೆ ಹೇಳ್ತೇನೆ. ಅವರು ನೀವು ಅದು ತೆಗೆ.
ಇವತ್ತು ನಮ್ಮ ಕೊರಮ ಸಮಾಜಕ್ಕೆ ಶ್ರೀ ಶ್ರೀ ಡಾಕ್ಟರ್ ಮುರುಘ ರಾಜೇಂದ್ರ ಅವರು ಪಾದಾರ್ಪಣೆ ಮಾಡಿದರು. ಕಾರಣ ನಮ್ಮ ಆ, ಸಮಾಜದ ತಾಯಿ ಆದಂಥ ಶ್ರೀ ಏಳು ಮಕ್ಕಳ ತಾಯಿ ಗುಡಿಯನ್ನು ಭಾಳ ಐವತ್ತು ಅರವತ್ತು ವರ್ಷದ ಗುಡಿ ಇತ್ತದ, ಹಳೆ ಗುಡಿ ಇತ್ತು, ಸೋರ್ತಾ ಇತ್ತು. ಆ ಗುಡಿಯನ್ನು ಹೊಳ್ಳಿ ಮರು ನಿರ್ನಾಮ ನಿರ್ಮಾಣ ಮಾಡುವ ಸಲುವಾಗಿ ನಾವು ಅಪ್ಪಾಜಿ ಅವ್ರನ್ನ ಕರೆಸಿದ್ದೆವು. ಅವರು ಬಂದು ಕಾಯಿ ಒಡೆದು ಚಾಲನೆ ಕೊಟ್ಟಿದ್ದಾರೆ. ಇದರ ಗುಡಿಯ ವೆಚ್ಚ ಸುಮಾರು ಆರು ಲಕ್ಷ ಆಗುತ್ತದೆ. ನಮ್ಮ ಸಮಾಜದ ವತಿಯಿಂದ ನಾವು ಕಲೆಕ್ಟ್ ಮಾಡಿದ್ದೇವೆ. ಇನ್ನೂ ಉಳಿದ ಯಾರಂತ ಕೊಡುವಂಥವ್ರು ದಾನಿಗಳು ಇದ್ರೂ ಕೊಡ್ಬೋದು. ಮತ್ತು ನಮ್ಮ ಸಮಾಜಕ್ಕೆ ಬಂದು ಪಾದಾರ್ಪಣೆ ಮಾಡಿ ಹೋದಂಥ ಡಾಕ್ಟರ್ ಶ್ರೀ ಮುರುಘರಾಜೇಂದ್ರ ಸ್ವಾಮಿಗಳಿಗೆ ನಮ್ಮ ಸಮಾಜದ ವತಿಯಿಂದ ಕೋಟಿ ಕೋಟಿ ನಮನಗಳು.